Hi everyone, welcome back to my channel. So ಇವತ್ತಿನ ಲಾಗಲ್ಲಿ ಎಂಬ್ರಾಯ್ಡರಿ ಮಿಷಿನ್ ಯೂಸ್ ಮಾಡಿ ನಾವು ಯಾವ್ಯಾವ ರೀತಿ ಡಿಸೈನ್ ಮಾಡ್ಬೋದು ಮತ್ತು ಎಷ್ಟು ರೀತಿ ಡಿಸೈನ್ಗಳಿದೆ ಮತ್ತು ಅದ್ರದ್ದು ಥ್ರೆಡ್ ಎಲ್ಲ ಎಲ್ಲಿ ಹಾಕಬೇಕು, ಎಲ್ಲಿ ಹಾಕಿದ್ರೆ ಯಾವ ಡಿಸೈನ್ಸ್ ಬರುತ್ತೆ ಮತ್ತು ಯಾವ ಪ್ಯಾಟರ್ನ್ ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋ ಡೀಟೇಲ್ಸ್ ಎಲ್ಲ ನಾನು ಇವತ್ತು ತಿಳಿಸ್ಕೊಡೋ ಪ್ರಯತ್ನ ಮಾಡ್ತಾಯಿದ್ದೀನಿ. ಸೊ ಲಾಸ್ಟ್ ವೀಡಿಯೋದಲ್ಲಿ ನಾನು ಎಂಬ್ರಾಯ್ಡ್ರಿ ಮಿಷಿನ್ ಇದ್ದರೆ ನಾವು ದಿನಕ್ಕೆ 3000ರಿಂದ 4000 ತನಕ ಸಂಪಾದನೆ ಮಾಡ್ಬೋದು. ಮತ್ತು ಅದಕ್ಕೆ ನಾವು ಅಂಗಡಿನೇ ಓಪನ್ ಮಾಡಬೇಕಂತ ಏನಿಲ್ಲ, ಮನೆಯಲ್ಲೇ ಇಟ್ಕೊಂಡು ಈ ರೀತಿ ಎಲ್ಲ ನಾವು ವರ್ಕ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಸೊ ಅದೇ ರೀತಿ ಇವತ್ತು ಈ ಮಿಷಿನ್ನ ಯೂಸ್ ಮಾಡಿ ನಾವು ಯಾವ ರೀತಿ ಅದನ್ನು ಆಪ್ರೇಟ್ ಮಾಡಬೇಕು ಮತ್ತು ಒಂದು ದಿನದಲ್ಲಿ ಎಷ್ಟು ಬ್ಲೌಸ್ನ ನಾವು ಡಿಸೈನ್ ಮಾಡ್ಬೋದು ಅನ್ನೋ ಇನ್ಫಾರ್ಮೇಷನನ್ನು ನಾನು ಈ ವಿಡಿಯೋದಲ್ಲಿ ಕೊಡ್ತಾಯಿದ್ದೀನಿ. ಮತ್ತು ಈ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಕೊಡ್ತಾ ಇರೋರು ಅವರೇ ಅಂಗಡಿನ ಇಟ್ಕೊಂಡು ಮತ್ತು ಅವರೇ ಇದನ್ನೆಲ್ಲ ನಡೆಸ್ತಾ ಇರೋದ್ರಿಂದ ಅವ್ರ ಹತ್ರನೇ ಈ ವಿಷಯ ಎಲ್ಲ ತಿಳಿಸ್ಕೊಡೋ ಪ್ರಯತ್ನ ನಾನು ನಿಮಗೆ ಇವತ್ತು ಮಾಡ್ತಾಯಿದ್ದೀನಿ. ಸೊ ಈ ಇನ್ಫಾರ್ಮೇಷನ್ನ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಯಾರಾದರೂ ನಮ್ಮ ಚಾನಲ್ನ ಮೊದಲನೇ ಟೈಮ್ ನೋಡ್ತಾ ಇದ್ದರೆ ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಇದೇ ರೀತಿ ಇನ್ಫಾರ್ಮೇಷನ್ ಆಗಿರೋ ವೀಡಿಯೋಸ್ನ ನಾನು ನಿಮಗೆ ಹಾಕ್ತಾ ಇರ್ತೀನಿ. ಬನ್ನಿ ಇವಾಗ ನೋಡೋಣ ಸೊ ಅವ್ರು ಏನು ಡೀಟೇಲ್ಸ್ ಹೇಳ್ತಾರೆ ಅಂತ ಹೇಳ್ಬಿಟ್ಟು.
ಈ ಮಿಷನ್ನು ಹೇಗೆ ಯೂಸ್ ಮಾಡೋದು, ಹೇಗೆ ಬ್ಲೌಸ್ ಹಾಕ್ಬಿಟ್ಟು ಹೆಂಗೆ ಕಲರ್ ಸೆಟ್ಟಿಂಗು, ಮೆಜರ್ಮೆಂಟ್ ಸೆಟ್ಟಿಂಗು ಹೆಂಗೆ ಸ್ಟಾರ್ಟ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಓಕೆ, ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. Sari green colour sari. So ಇದು green colour blouse sari, parrot green colour sari, dark colour blouse ಬಂದಿದೆ. ಫಸ್ಟು ದಾರ ಮ್ಯಾಚಿಂಗ್ ಮಾಡ್ಕೋಬೇಕು. ಸೊ ನಾನು ಇದು ಸ್ಯಾರಿ ಕುಚ್ಚು ಕೊಟ್ಟಿದ್ದೀನಿ, ಆದರೂ ಇಂದ ಇದು ಈ ಗ್ರೀನ್ ಕಲರು ಥ್ರೆಡ್ ಮ್ಯಾಚಿಂಗ್ ಮಾಡ್ಕೋಬೇಕು. ಕೆಲವ್ರಿಗೆ ಡೌಟ್ ಆದರೆ ಈ ಥರ ರೋಲ್ ಮಾಡಿಕೊಂಡು ನೋಡಿ, ಹಿಂಗಿಟ್ರೆ ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ ಇದು ಡಾರ್ಕಾ ಲೈಟಾ ಅಂತ. ನಿಮ್ಗೆ ಹಂಗೆ ಡೌಟ್ ಇದ್ದರೆ ಹಿಂಗೆ ಇಟ್ಕೊಂಡು ನೋಡ್ಕೋಬೋದು. ಬಟ್ ನಮಗೆಲ್ಲ ಎಕ್ಸ್ಪೀರಿಯನ್ಸ್ ಇದೆಲ್ಲ, ಸೊ ನಾನು ಇದು ನೋಡಿದ ತಕ್ಷಣ ಇದು ಮ್ಯಾಚ್ ಆಗುತ್ತೆ ಅಂತ ನನಗೆ ಗೊತ್ತಾಯಿತು. ಬಟ್ ನಾನು ನಿಮ್ಗೆ ನೋಡೋದಕ್ಕೋಸ್ಕರ ಇದು ಎಕ್ಸ್ಪ್ಲೇನ್ ಮಾಡ್ತಾಯಿದ್ವಿ. ಸೊ ಇದು ಮ್ಯಾಚಿಂಗ್ ಆಗೋಯ್ತಲ್ಲ, ಇದು ಫಸ್ಟು ಡಿಸೈನ್ ಸೆಲೆಕ್ಟ್ ಮಾಡ್ಕೋಬೇಕು. ಫಸ್ಟ್ ಒನ್ ಡಿಸೈನ್ ಸೆಲೆಕ್ಟಿಂಗು. ಕೆಲವರು your choice ಅಂತಾರೆ. Your choice ಅನ್ನೋವಾಗ ನಾವು ಸ್ಯಾರಿ ಡಿಸೈನ್ ಮೇಲೆ ನೋಡಿ ಯಾವ್ದು ಮ್ಯಾಚ್ ಆಗುತ್ತೋ ಅದು ಮಾಡ್ಕೋಬೋದು. ಈಗ ಫಸ್ಟು ಸೆಲೆಕ್ಷನ್, ಈಗ ನನ್ನ ಚಾಯ್ಸ್ ಕೊಟ್ಟಿದ್ದಾರನ್ನಲ್ಲ, ಇವಾಗ ಈ ಸ್ಯಾರಿದು ಪಲ್ಲು ಮಾರ್ಕ್ ಈ ಥರ ಇದೆ ನೋಡಿ, ಇದು ತೋರಿಸಿ, ಈ ಥರ ಇದೆ. ಇದೇ ಥರ ರೀತಿಯಲ್ಲಿ ನಮ್ಮ ಹತ್ರ 3000 ಡಿಸೈನ್ಸ್ ಅವೈಲಬಲ್. ಆ 3000 ಡಿಸೈನ್ಸಲ್ಲಿ ಆ ಸ್ಯಾರಿ ನೋಡಿದ ತಕ್ಷಣ ನಮಗೆ ಈ ಡಿಸೈನ್ ಅಂತ ಗೊತ್ತಾಗುತ್ತೆ. ಸೊ ನಾನು ಆ ಡಿಸೈನಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು ಅದು ಫೈನಲ್ ನೋಡ್ತಾ ಇದ್ವಿ. ಜಸ್ಟ್ ಇದು ಸೆಲೆಕ್ಟ್ ಮಾಡ್ಕೋಬೇಕು. Second to position means position ಅಂದರೆ ಬ್ಯಾಕ್ ಈ ಕಡೆ, ಫ್ರಂಟ್ ಈ ಕಡೆ, ಸ್ಲೀವ್ ಈ ಕಡೆ. ಸೊ ಅದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಥರ್ಡ್ ಒನ್ is ಇದು ನಾವು ಕಲರ್ ಸೆಟ್ಟಿಂಗ್. ಕಲರ್ ಸೆಟ್ಟಿಂಗಲ್ಲಿ ಕೆಲವರು ಒನ್ ಕಲರ್ಸ್ ಬೇಕು ಅಂತಾರೆ, ಕೆಲವರು ತ್ರೀ ಕಲರ್ಸ್ ಬೇಕಂತಾರೆ. ಅದು ಅವ್ರವ್ರ ಚಾಯ್ಸು. ಬಟ್ ಕಸ್ಟಮರ್ ಯಾವ ಥರ ಕೇಳ್ತಾರೋ ಆ ಥರ ನಾವು ಈಗ ಸೆಲೆಕ್ಟ್ ಮಾಡ್ಕೋಬೇಕು. ಈಗ ಸೊ ಒಂದು ಕಲರ್ಸು ಇದರಲ್ಲೇ ಆ್ಯಡ್ ಮಾಡ್ತಾಯಿದ್ವಿ. ಓನ್ಲಿ ಒಂದೇ ಕಲರು ಅವ್ರು ಹೇಳಿರೋದು. ಸೊ ಇದರಲ್ಲಿ 12 ಕಲರ್ಸ್ ಅವೈಲಬಲ್. ನಮಗೆ ಎಷ್ಟು ಕಲರ್ಸನ್ನು ನಾವು ಯೂಸ್ ಮಾಡ್ಕೋಬೋದು. ಫಸ್ಟ್ ಒನ್ ಕಲರ್ ನಾನು ಒಂದೇ ಕಲರು, ಬಟ್ ಕಲರ್ಸು 12 ಕಲರ್ಸಲ್ಲಿ ನಾವು ಬಂದು ಜರಿ ಈ ಥರ ನೋಡಿದ ತಕ್ಷಣ ಜರಿ ಇದರಲ್ಲೆಲ್ಲ ಡಾರ್ಕು, ಲೈಟು ಮತ್ತು ಇನ್ನೂ ಡಾರ್ಕ್ ಬರುತ್ತೆ, ಶೇಡಿಂಗ್ ಬರುತ್ತೆ. ಅದೆಲ್ಲ ನೋಡಿಕೊಂಡು ಕಲರ್ಸ್ ಅದರಲ್ಲೇ ಜರಿಯಲ್ಲೇ ಮೋರ್ ದೆನ್ ಕಲರ್ಸ್ ಬರುತ್ತೆ. ಬಟ್ ಇದು ಜರಿಯಲ್ಲೇ ಲೈಟ್ ಕಲರ್ ಇದೆ. ಲೈಟ್ ಕಲರ್ಸು ಆಲ್ರೆಡಿ ನಾವು ಫಿಟ್ ಮಾಡಿರ್ತೀವಿ. 6 ಕಲರ್ಸು ಆಲ್ರೆಡಿ. ಅದು 12 ಕಲರ್ಸಲ್ಲಿ ಜರಿಗೆ 4 5 ಥ್ರೆಡ್ಡು. ಆ್ಯಕ್ಚುಲಿ ಇದು 12 ಕಲರ್ಸ್ ನಾವು ಫಿಟ್ ಮಾಡಿದ್ವಿ. ಬಟ್ ಮಧ್ಯದಲ್ಲಿ ಏನನ್ನ ವರ್ಕ್ ಥ್ರೆಡ್ ಕಟ್ಟೋವಾಗ ಫುಲ್ ಖಾಲಿ ಆಗ್ಬಿಟ್ಟಿರುತ್ತೆ, ಟೈಮ್ ವೇಸ್ಟ್ ಅಂತ ಮತ್ತೆ ಬೇರೆದಕ್ಕೆ ಹಾಕ್ಕೊಬಿಟ್ಟಿರ್ತೀವಿ. ಸೊ ಅದರಿಂದ ಇದೆರಡು ಖಾಲಿ ಇವೆ. ಇದು 3 ಬಂದು ಜರಿದು. ಸೊ ಈ ಕಲರ್ಸ್ ಎಲ್ಲ ಅವೈಲಬಲ್, ಯಾವ ಕಲರ್ಸನ್ನು ಹಾಕ್ಕೋಬೋದು. ಇವಾಗ ಈ ಕಲರ್ ಸೆಲೆಕ್ಟ್ ಆಗಿದೆ. ಸೊ then ಅದು ಆಲ್ರೆಡಿ ಇದೆಯಲ್ಲ. ನೆಕ್ಸ್ಟು ಈಗ ನಾವು ಗ್ರೀನ್ ಚೇಂಜ್ ಮಾಡ್ಕೋಬೇಕು. ಗ್ರೀನ್ ಕಲರ್ ಒಂದು ಹತ್ತಿರ ನಂಬರ್ಸು ಗೊತ್ತಾಗ್ಬಿಡುತ್ತೆ. ಆ ನಂಬರು ಈಗೆಲ್ಲ ಇರುತ್ತೆ. ಆ ನಂಬರ್ಗೆ ನಾವು ಥ್ರೆಡ್ಡು ಹಾಕ್ಕೋಬೇಕು. ಹಾಕೊಂಡ್ಮೇಲೆ ಥ್ರೆಡ್ಡು ನೆಕ್ಸ್ಟ್ ಬಂದು ಕಲರ್ ಸೆಟ್ಟಿಂಗ್ ಆಗೋಯ್ತು, ಥ್ರೆಡ್ ಸೆಟ್ಟಿಂಗ್ ಆಗೋಯ್ತು. ಲಾಸ್ಟ್ ಫೋರ್ತ್ ಒನ್, ನಾವು ಫೋರ್ತ್ ಒನ್ ಒಂದು ಫೈನಲ್ ಮಾಡ್ಕೋಬೇಕು. ಈ ಥರ ಇದನ್ನು ಫಿಟ್ಟಿಂಗ್ ಮಾಡಬೇಕು. ಫಿಟ್ಟಿಂಗ್ ಅಂದರೆ ಒಂದೇ ಇದು ನೀವು ಹಾಕೊಳ್ಳೋದನ್ನು ಕರೆಕ್ಟಾಗಿ ಪರ್ಫೆಕ್ಟಾಗಿ ಹಾಕೋಬೇಕು. ನೋಡಿ, ಇದು ಬಾರ್ಡ್ರನ್ನು ಈಕ್ವಲಾಗೆ ನೋಡಿ, ಒಂದೇ ಬಾರ್ಡ್ರ್ ಥರ ನೀವು ಫಿಟ್ಟಿಂಗ್ ಮಾಡ್ಕೋಬೇಕು. ಗೊತ್ತಿಲ್ಲ ಅವ್ರಿಗೆ ಫಸ್ಟು ಫುಲ್ ಕನ್ಫ್ಯೂಷನ್ ಇರುತ್ತೆ, ಆಮೇಲೆ ಆಮೇಲೆ ಮಾಡ್ತಾ ಮಾಡ್ತಾ ಎಕ್ಸ್ಪೀರಿಯನ್ಸ್ ಬರುತ್ತೆ. ನಾನಂತೂ ಫುಲ್ ಇದು ಕಲಿಯುವಾಗ 12 kgs ಸಣ್ಣ ಆಗ್ಬಿಟ್ಟಿದ್ದೆ. ಅಷ್ಟೊಂದು ಟೆನ್ಷನ್ ತಗೊಬಿಟ್ಟಿದ್ದೆ. ಒಂದು ಕಡೆ ಕಟಿಂಗ್ ಮಾಡಬೇಕು, ಒಂದು ಕಡೆ ಆರ್ಡರ್ಗಳು ನೋಡ್ಕೋಬೇಕು, ಒಂದು ಕಡೆ ಈ ಮಿಷನ್ ಹ್ಯಾಂಡಲ್ ಮಾಡೋದು ಭಾಳ ಕಷ್ಟ ಅನಿಸಿತ್ತು. ಮತ್ತೆ ಮತ್ತೆ ಟ್ರೈ ಮಾಡ್ತಾ ಮಾಡ್ತಾ ಡೈಲಿ ನನಗೆ ಈಸಿ ಆಗ್ತಾಯಿತ್ತು. ಇವಾಗ ನನಗೆ ಒಂಚೂರು ಟೆನ್ಷನ್ ಇಲ್ಲ, ಆರಾಮಾಗಿ ಫಿಟ್ಟಿಂಗ್ ಮಾಡಿಬಿಡ್ತೀನಿ, ಕಲರ್ ಸೆಟ್ಟಿಂಗ್ ಮಾಡ್ತೀನಿ, ಕಟ್ ಕಟ್ ಆಗುತ್ತೆ, ಅದು ಸ್ವಲ್ಪ ನೋಡ್ಕೊತೀವಿ. ಕಟಿಂಗ್ ಒಂಚೂರು ನಾನು ಕಟಿಂಗ್ ಮಾಡ್ಕೊಬಿಟ್ರೆ.
ಹ್ಞೂ.
ಇವಾಗ ಫಿಟ್ಟಿಂಗ್ ಆದಮೇಲೆ ಸೆಟ್ ಮಾಡಿಬಿಟ್ಟು ಅಷ್ಟೇ ಆರಾಮಾಗಿ ಸೆಟ್ಟಿಂಗ್ ಮಾಡಿಬಿಟ್ಟು ಕೆಳಗಡೆ ಕ್ಯಾನ್ವಾಸ್ ಹಾಕಬೇಕು. ಸೊ ಕ್ಯಾನ್ವಾಸ್ ಆಲ್ರೆಡಿ ನಾವು ಈ ಥರ ಕಟ್ ಮಾಡಿ ನಾರ್ಮಲಾಗಿ ಈ ಥರ ಕ್ಯಾನ್ವಾಸ್ ಇಟ್ಕೊಂಡಿರ್ತೀವಿ, ಫ್ರೇಮ್ ತಗ್ನಟ್ಟು ಕಟ್ ಮಾಡಿ ಇಟ್ಕೊಂಡಿರ್ತೀವಿ ಒಂದು 10 ಬ್ಲೌಸ್ಗೆ ಆಗೋ ಥರ. ಪದೇ ಪದೇ ಒಂದೊಂದು ಬ್ಲೌಸ್ಗೆ ಕಟ್ ಮಾಡಿಕೊಂಡ್ರೆ ಟೈಮ್ ವೇಸ್ಟ್ ಆಗುತ್ತಂತ ನೋಡಿ ಈ ಥರ ಸೆಟ್ ಮಾಡ್ಕೋಬೇಕು. ಇನ್ಸೈಡು ಹಿಂಗೆ ಇಟ್ಕೊಬಿಟ್ಟು ನಾವು ಪ್ಲೇಸ್ ಮೀನ್ಸ್ ಸೆಟ್ಟಿಂಗ್ ಮಾಡ್ಕೊಳ್ಳೋದು. ಸೆಟ್ ಮಾಡಿಕೊಂಡು ಟೇಪ್ ತಗೊಂಡು ಲೆಂತು 14 ಇಂಚು, ಇದಕ್ಕೆ ಡೀಪ್ ಬಂದು 10 ಇಂಚಸ್ಸು. ಸೊ ನಮ್ಮ ಮೆಜರ್ಮೆಂಟ್ ತಗೊಂಡು 10 ಹಿಂಗಿರುತ್ತೆ. ಇದು ಸೆಕೆಂಡ್ ಒನ್ನಲ್ಲಿ ಮೆಜರ್ಮೆಂಟು ನಾವು ಸೆಟ್ ಮಾಡ್ಕೊಳ್ಳೋದು. ಸೊ 10 ಅಂದರೆ means 10 inches back length, 10 means 100, ಇದಕ್ಕೆ ವಿಡ್ತನು 100. ಕಲರ್ ಸೆಟ್ಟಿಂಗು ಆಗೋಯ್ತು, ಬ್ಯಾಕ್ ಸೆಟ್ಟಿಂಗು ಆಗೋಯ್ತು. ಇವಾಗ ಪ್ಲೇಸ್ ಮಾತ್ರ ಇಟ್ಕೊಳ್ಳೋದಷ್ಟೇ. ಇದರಲ್ಲಿ ಮಾರ್ಕಿಂಗ್ ಹೆಂಗಿರುತ್ತೋ ಆ ಮಾರ್ಕಿಂಗ್ ಪ್ರಕಾರನೇ ನಾವು ಇಟ್ಕೋಬೇಕು. ಆಮೇಲೆ ನೋಡಿ, ಇದು ಸಚ್ಚೆಲ್ಲ ನೋಡಿದ್ರೆ ಇದು ಕೆಲವ್ರು ಗೊತ್ತಿಲ್ಲ ಅವರು ಈ ಥರ ಮೆಜರ್ಮೆಂಟನ್ನು ಇಟ್ಕೋಬೋದು. ಬಟ್ ನಾನು ಬ್ಲೌಸ್ ನೋಡಿದ್ರೆ ಲೆಂತ್ ಹೇಳ್ಬಿಡ್ತೀವಿ, ಅವ್ರ ಇದು ಸೈಜ್ ಎಷ್ಟನ್ನು ಹೇಳ್ಬಿಡ್ತೀವಿ. ಬಟ್ ನನಗೇನು ಬೇಕಾಗಿಲ್ಲ, ಜಸ್ಟ್ ನಿಮ್ಮ ವಿಡಿಯೋ ನೋಡೋರಿಗೆ ಮಾತ್ರ ಇದು ತೋರಿಸ್ಕೊಡ್ತಾ ಇದ್ದೀನಿ.
ಸೊ ಇದರಲ್ಲಿ ನಾವು ಬ್ಲೌಸ್ ನಮಗೆ ಏನು ಅಳತೆ ಕೊಟ್ಟಿರ್ತಾರೆ ಆ ಬ್ಲೌಸ್ನ ಯೂಸ್ ಮಾಡ್ಕೊಂಡು ನಾವೆಲ್ಲ ಅಳತೆಗೆ ಇಟ್ಕೋಬೋದು. ಇಲ್ಲ ಆಲ್ರೆಡಿ ನಾವು ಸ್ಟಿಚಿಂಗ್ ಮಾಡ್ತಾ ಇರೋರಿಗೆ ಗೊತ್ತಿರುತ್ತೆ. ಸೊ ಅದನ್ನು ನಾವು ಎಲ್ಲಿ ಪ್ಲೇಸ್ ಮಾಡಿದ್ರೆ ಅದು ಕರೆಕ್ಟಾಗಿ ಡಿಸೈನ್ ಬರುತ್ತೆ ಅಂತ ಹೇಳ್ಬಿಟ್ಟು, ಇಲ್ಲ ಅಂತಂದರೆ ನಾವು ಅಳತೆನೂ ತೊಗೊಂಡು ಅದ್ರ ಪ್ರಕಾರ ಅದನ್ನು ನಾವು ಸೆಟ್ ಮಾಡಬೇಕಾಗತ್ತೆ. ಸೊ ಇದನ್ನೆಲ್ಲ ನಾವು ಸೆಟ್ ಮಾಡ್ಕೊಂಡು ಆದಮೇಲೆ ಡಿಸೈನ್ ಸೆಲೆಕ್ಟ್ ಮಾಡ್ಕೋಬೇಕು, ಮತ್ತು ಸ್ಪೀಡ್ ಸೆಲೆಕ್ಟ್ ಮಾಡ್ಕೋಬೇಕು, ಮತ್ತು ದಾರ ಎಲ್ಲ ಆಲ್ರೆಡಿ ಫಿಕ್ಸ್ ಮಾಡಾಗಿರುತ್ತೆ. ಥ್ರೆಡ್ ಬಂದುಬಿಟ್ಟು ಅದ್ರ ಪ್ರಕಾರನೇ ನಾವು ಬ್ಲೌಸ್ಗೆ ಯಾವುದು ಥ್ರೆಡ್ ಬೇಕಾಗತ್ತೆ ಕಾಂಬಿನೇಷನ್, ಆ ಥ್ರೆಡ್ ಎಲ್ಲ ಹಾಕಾದ್ಮೇಲೆ ನಾವು ಮಿಷಿನ್ನ ಆಪ್ರೇಟ್ ಮಾಡಬೇಕಾಗತ್ತೆ. ಸೊ ಈ ಮಿಷಿನಲ್ಲಿ ಅವ್ರು ಹೇಳಿರೋ ಹಾಗೆ ಸ್ಪೀಡ್ ಬಂದು 700 ಅಂದರೆ 750ಯಿಂದ ನಾವು ಸ್ಪೀಡ್ ಕೊಡ್ಬೋದು. ಬಟ್ ನಾವು 750 ಒಳಗಡೆನೇ ಕೊಟ್ಟರೆ ಮಿಷಿನ್ ತುಂಬ ಚೆನ್ನಾಗಿರುತ್ತೆ, ಬಟ್ ಸ್ವಲ್ಪ ಸ್ಲೋ ಆಗಿರುತ್ತೆ ಅಷ್ಟೇ. ಅದು ಬಿಟ್ಟರೆ ಮಿಷಿನ್ ಏನು ಪ್ರಾಬ್ಲಮ್ ಆಗೋಲ್ಲ. ನಾವೇನಾದ್ರು ಹೈ ಸ್ಪೀಡ್ ಏನಾದ್ರು ಕೊಡ್ತು ಅಂತಂದರೆ ಮೋರ್ ದೆನ್ 1000 ಇಲ್ಲ ಮೋರ್ ದೆನ್ 750 ಕೊಡ್ತು ಅಂತಂದರೆ ಮಿಷಿನು ಬೇಗ ಹಾಳಾಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಅಲ್ಲಿ ಟೈಮಿಂಗ್ಸು ತೋರಿಸುತ್ತೆ, ನೀವು ಎಷ್ಟು ಸ್ಪೀಡ್ ಸೆಲೆಕ್ಟ್ ಮಾಡ್ಕೋತೀರಾ ಅದ್ರ ಸ್ಪೀಡ್ ಮೇಲೆ ಅಲ್ಲಿ ಟೈಮಿಂಗ್ಸ್ ಕೂಡ ತೋರಿಸುತ್ತೆ. ಸಪೋಸ್ ಇವಾಗ ನೀವು 750 ಸ್ಪೀಡ್ ಸೆಲೆಕ್ಟ್ ಮಾಡಿಕೊಂಡ್ರೆ ಅದೊಂದು 45 ಮಿನಿಟ್ಸು ಇಲ್ಲಾಂದರೆ 60 ಮಿನಿಟ್ಸ್ ಆ ಥರ ತೋರಿಸುತ್ತೆ. ನೀವು ಸ್ಪೀಡ್ ಜಾಸ್ತಿ ಮಾಡ್ಕೋತು ಅಂತ ಅಂದರೆ ಈಗ ನೋಡ್ತಾ ಇರ್ಬೋದಲ್ಲಿ ನಿಮಗೆ ಟೈಮಿಂಗ್ಸ್ ತೋರಿಸ್ತಾ ಇದೆ, ಇದು ಬಂದು 40-50 ಮಿನಿಟ್ಸ್ ತೋರಿಸ್ತಾ ಇದೆ. ಅಂದರೆ ನಾವು ಸ್ಪೀಡನ್ನ ಸ್ವಲ್ಪ ಕಡಿಮೆ ಮಾಡ್ಕೊಂಡಿರೋದ್ರಿಂದ. ನಾವೇನಾದ್ರು ಸ್ಪೀಡನ್ನ ಜಾಸ್ತಿ ಮಾಡ್ಕೋತು ಅಂತಂದರೆ ಟೈಮಿಂಗ್ಸು ಕಡಿಮೆ ಆಗುತ್ತೆ. ಸೊ ನಾವು ಯಾವಾಗ ಟೈಮಿಂಗ್ಸ್ನ ಕಡಿಮೆ ಮಾಡ್ಕೋಬೇಕು ಅಂದರೆ ಆವಾಗ ಸ್ಪೀಡನ್ನ ನಾವು ಯಾವಾಗ ಜಾಸ್ತಿ ಕೊಡ್ಬೋದು ಅಂದರೆ ಕೊಡಲೇಬಾರ್ದು ಅಂತ ಏನಿಲ್ಲ. ಸೊ ಮೇಂಟೈನ್ ಮಾಡುವಾಗ ಅಂದರೆ ಇವಾಗ ಯಾರಾದರೂ ಕಸ್ಟಮರ್ ಇರ್ತಾರೆ, ಅವ್ರು ರೆಗ್ಯುಲರ್ ಕಸ್ಟಮರ್ ಆಗಿರ್ತಾರೆ, ಅವ್ರು ನಮಗೆ ಬೇಗ ಬ್ಲೌಸ್ ಬೇಕು ಅಂತ ಕೇಳ್ತಾರೆ, ಅಂಥವ್ರಿಗೆ ನಾವು ಕೊಡಲೇಬೇಕಲ್ವ. ಸೊ ಆ ಟೈಮಲ್ಲಿ ನಾವು ಸ್ಪೀಡನ್ನ ಸ್ವಲ್ಪ ಜಾಸ್ತಿ ಇಟ್ಕೊಂಡು ಬೇಕಾದರೆ ವರ್ಕ್ ಮಾಡ್ಬೋದು. ಅಂದರೆ ಯಾವಾಗಲಾದ್ರೂ ಒಂದ್ಸಲಿ ಅಷ್ಟೇ, ಯಾವಾಗಲೂ ನಾವು ಸ್ಪೀಡನ್ನ ಜಾಸ್ತಿ ಇಟ್ಕೋಬಾರ್ದು, ಬೇಗ ಕೆಲಸ ಮುಗೀಲಿ ಅಂತ ಹೇಳ್ಬಿಟ್ಟು. ಆವಾಗ ಮಿಷಿನ್ ಹಾಳಾಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಈ ಮಿಷಿನ್ನ ವಿಶೇಷತೆ ಏನು ಅಂತ ಹೇಳೋದಾದರೆ, ಸೊ ದಾರವನ್ನು ಆಟೋಮೆಟಿಕ್ಕಾಗಿ ಅದೇ ಕಟ್ ಮಾಡುತ್ತೆ, ಮತ್ತು ಕಲರ್ಸು ಅಷ್ಟೇ ಅದೇ ಬದಲಾವಣೆ ಮಾಡ್ಕೊಳ್ಳುತ್ತೆ ಸ್ವಯಂ ಚಾಲಿತವಾಗಿ, ಅಂದರೆ ಆಟೋಮೆಟಿಕ್ಕಾಗಿ ಅದೇ ಸೆಲೆಕ್ಟ್ ಮಾಡ್ಕೊಳ್ಳುತ್ತೆ. ಮತ್ತು ಕೆಲವು ಯಂತ್ರಗಳು ಬಂದ್ಬಿಟ್ಟು 50ರಿಂದ 500ವರೆಗೆ ಡಿಸೈನ್ ರೆಡಿ ಮಾಡುತ್ತೆ. ಬಟ್ ಈ ಮಿಷಿನಲ್ಲಿ ಮೋರ್ ದೆನ್ 3000 ಡಿಸೈನ್ಸ್ನ ನೀವು ನೋಡ್ಬೋದು. ಮತ್ತು ಹೂಪ್ ಸೈಜ್ಗಳು ಬಂದು 4x4, 5x7, 8x12, 13x8, so ಈ ಥರ ಸೈಜಲ್ಲಿ ನಿಮಗೆ ಸಿಗತ್ತೆ. ಸೊ ಈ ಎಂಬ್ರಾಯ್ಡರಿ ಡಿಸೈನ್ ಮಾಡೋಕ್ಕೆ ಬೇಕಾಗಿರೋ ಸಾಮಾನುಗಳು ಏನಪ್ಪ ಅಂದರೆ, ಎಂಬ್ರಾಯ್ಡರಿ ದಾರ ಬೇಕಾಗುತ್ತೆ, ಬಾಬಿನ್ ಬೇಕಾಗುತ್ತೆ, ಮತ್ತು ಸೈಬಿಲೈಸ್ ಬೇಕಾಗುತ್ತೆ, ಸೂಜಿ, ಹೂಪ್, ಮತ್ತು ಡಿಸೈನ್ ಸಾಫ್ಟ್ವೇರ್ ಅಂದರೆ ವಿಲ್ಕಮ್ ಆಗಿರ್ಬೋದು, ಎಂಬ್ರಾಯ್ಡ್ ಆಗಿರ್ಬೋದು, ಅಟ್ಯಾಚ್ ಆಗಿರ್ಬೋದು, ಟೈಲರ್ ಕ್ಯಾಡ್ ಇತ್ಯಾದಿ ಈ ರೀತಿ. ಸೊ ಇದರಿಂದ ನಾವು ಓನ್ಲಿ ಸ್ಯಾರಿ ಬ್ಲೌಸ್ನೇ ಡಿಸೈನ್ ಮಾಡಬೇಕಂತ ಏನಿಲ್ಲ, ನಾವು ಸ್ಯಾರಿ ಕೂಡ ಡಿಸೈನ್ ಮಾಡ್ಬೋದು. ಇಲ್ಲ ಅಂತಂದರೆ ನಾವು ಯಾವುದು ಶರ್ಟ್ ಆಗಿರ್ಬೋದು, ಯಾವುದಕ್ಕಾದ್ರು ನಮಗೆ ಯಾವುದಕ್ಕೆ ಡಿಸೈನ್ ಬೇಕು ಅಂತ ಇರುತ್ತೆ ಅದಕ್ಕೆಲ್ಲ ನಾವು ಡಿಸೈನ್ಸ್ನ ಸೆಲೆಕ್ಟ್ ಮಾಡ್ಕೊಂಡು ನಾವು ಡಿಸೈನ್ ಮಾಡ್ಬೋದು. ಸೊ ಇದನ್ನು ನಾವು ಸ್ವಲ್ಪ ಮೇಂಟೆನೆನ್ಸು ಮಾಡಬೇಕಾಗತ್ತೆ. ಮೇಂಟೆನೆನ್ಸ್ ಅಂತಂದರೆ ಸ್ವಲ್ಪ ಎಣ್ಣೆ ಹಾಕ್ತಾ ಇರೋದು, ಇಲ್ಲ ಸೂಜಿನ ಸಮಯಕ್ಕೆ ಸರಿಯಾಗಿ ಬದಲಾಯಿಸೋದಾಗಿರ್ಬೋದು, ಇಲ್ಲ ದಾರಿ ಟೈಟ್ನೆಸ್ ಸರಿಯಾಗಿ ಇಡೋದಾಗಿರ್ಬೋದು, ಮತ್ತು ಯಂತ್ರದಲ್ಲಿ ಏನಾದ್ರು ಧೂಳಿದ್ರೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು. ಸೊ ಈ ರೀತಿ ನಾವು ಸ್ವಲ್ಪ ಮೇಂಟೆನೆನ್ಸ್ ಕೂಡ ಮಾಡಬೇಕಾಗತ್ತೆ. ಆವಾಗ ಮೆಷಿನ್ ತುಂಬ ಯೂಸ್ ಆಗುತ್ತೆ, ಅಂದರೆ ತುಂಬ ವರ್ಷಗಳು ಬಾಳಿಕೆ ಬರುತ್ತೆ. ಸೊ ಮತ್ತು ಇದು ಟಚ್ ಸ್ಕ್ರೀನ್ ಆಗಿರೋದ್ರಿಂದ ಇದಕ್ಕೆ LCD display ಇರುತ್ತೆ, ಮತ್ತು ಮೆಮೊರಿ ಕಾರ್ಡ್ ಸಪೋರ್ಟ್ ಕೂಡ ಇರುತ್ತೆ, ಥ್ರೆಡ್ ಕಟ್ಟಿಂಗ್ ಆಟೋಮೆಟಿಕ್ ಇರುತ್ತೆ, ಕಲರ್ ಚೇಂಜು ಆಟೋಮೆಟಿಕ್ಕಾಗಿ ಮಾಡ್ಕೊಳ್ಳುತ್ತೆ, ಮತ್ತು ಬಿಲ್ಟ್ ಇನ್ ಡಿಸೈನ್ಸು, ಡಿಸೈನ್ಸ್ ಬಂದು ಮೋರ್ ದೆನ್ 3000 ಡಿಸೈನ್ಸ್ ಎಲ್ಲ ಅವೈಲೇಬಲ್ ಇದೆ. ಮತ್ತು ಹೈ ಸ್ಪೀಡ್ ಬಂದು 800ರಿಂದ 1200 RPM ತನಕ ನಾವು ಕೊಡ್ಬೋದು. ಮತ್ತು ಊಪ್ ಡಿಟೆಕ್ಷನ್, ಮತ್ತು ಎರರ್ ಅಲರ್ಟ್, ಮತ್ತು ಎರರ್ ಏನಾದ್ರು ಬಂತು ಅಂದರೆ ಅದು ಅಲರ್ಟ್ ಕೂಡ ಆಗುತ್ತೆ. ಮತ್ತು cap, flat, tube frame options ಕೂಡ ನಿಮಗೆ ಇಲ್ಲಿ ಇದರಲ್ಲಿ ಸಿಗುತ್ತೆ. ಮತ್ತು ಮಲ್ಟಿ ಕಲರಿಂಗ್ನು ಇದು ಆಟೋಮೆಟಿಕ್ಕಾಗಿ ತೊಗೊಳುತ್ತೆ. Because ಇವಾಗ ನಾವು ಡಿಸೈನ್ಸ್ನ ಒಂದೇ ಕಲರಲ್ಲಿ ಮಾಡೋಕ್ಕಾಗಲ್ಲ, ಡಿಫ್ರೆಂಟ್ ಥ್ರೆಡ್ ಯೂಸ್ ಮಾಡಿ ಮಾಡಬೇಕು. ಸೊ ಆ ಡಿಫ್ರೆಂಟ್ ಥ್ರೆಡ್ಡೂ ಅಷ್ಟೇ ಒಂದೇ ಡಿಸೈನ್ಸ್ನ ಆಟೋಮೆಟಿಕ್ಕಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಕೂಡ ಅದು ಆಟೋಮೆಟಿಕ್ಕಾಗಿ ತೊಗೊಳುತ್ತೆ. ಮತ್ತು ಆಟೋಮೆಟಿಕ್ ಕಲರ್ ಬ್ಲೌಸ್ ಪ್ಯಾಟರ್ನ್ ಕೂಡ ಅದೇ ಆಟೋಮೆಟಿಕ್ಕಾಗಿ ತೊಗೊಳುತ್ತೆ ನಾವು ಸೆಟ್ ಮಾಡಿಬಿಟ್ರೆ. ಮತ್ತು ನೀವು ನೋಡ್ತಾ ಇರ್ಬೋದು ಎಷ್ಟು ಸ್ಪೀಡಾಗಿ ಅದು ವರ್ಕ್ ಆಗ್ತಿದೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ನಾವು ದಿನಕ್ಕೆ 4ರಿಂದ 5 ಬ್ಲೌಸ್ ಏನಿಲ್ಲ ಅಂದರೂ ನಾವು ಡಿಸೈನ್ ಮಾಡ್ಕೋಬೋದು. ನಿಮಗೆ ಗೊತ್ತಿರುತ್ತಲ್ಲ ಎಷ್ಟು ಚಾರ್ಜ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ದಿನಕ್ಕೆ 4ರಿಂದ 5 ಬ್ಲೌಸ್ನ ನಾವು ಈ ರೀತಿ ಡಿಸೈನ್ ಮಾಡಿಕೊಂಡ್ರೆ ನಾವು ಜಸ್ಟ್ ಸ್ಟಿಚ್ ಮಾಡಿ ಕೊಡೋದ್ರಿಂದ ದಿನಕ್ಕೆ ಇಲ್ಲ ಅಂದರೂ 3,000ರಿಂದ 4,000 ರೂಪಾಯಿ ಆರಾಮಾಗಿ ನಾವು ದುಡ್ಕೋಬೋದು. ಬಟ್ ಅದನ್ನು ನಾವು ಹೇಗೆ ಆಪ್ರೇಟ್ ಮಾಡಬೇಕಂತ ಅಷ್ಟೇ ನಮಗೆ ಗೊತ್ತಿರಬೇಕಷ್ಟೇ. ಸೊ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಇದು ಡಿಸೈನ್ ಮಾಡಿದೆ ಅಂತ ಹೇಳ್ಬಿಟ್ಟು. ಸೊ 3 ಲೇಯರ್ ಅಂದರೆ ಇವಾಗ ಫಸ್ಟ್ ಲೇಯರ್ ವರ್ಕ್ ಆಯಿತು, ಸೆಕೆಂಡ್ ಲೇಯರಲ್ಲಿ ಫ್ಲವರ್ ಡಿಸೈನ್ ಥರ ಮಾಡಿದೆ. ಇವಾಗ ಬಂದು ಅದಕ್ಕೆ ಕಲರಿಂಗ್ ಮಾಡ್ತಾಯಿದೆ ನೋಡಿ, ಕಲರ್ ಡಿಫ್ರೆಂಟ್ ಇದೆಯಲ್ಲ ಆ ಕಲರಿಂಗ್ ಮಾಡ್ತಾಯಿದೆ. ಸೊ ಈ ರೀತಿ ನಾವು ಸೆಟ್ ಮಾಡಿ ಬಿಡ್ತು ಅಂದರೆ ಅದೇ ಡಿಸೈನ್ ಮಾಡಿ ಕೊಡುತ್ತೆ. ಆವಾಗ ನಾವು ಜಸ್ಟ್ ಸ್ಟಿಚ್ ಮಾಡೋದು ಅಷ್ಟೇ ಇರುತ್ತೆ. ಸೊ ಈ ರೀತಿ ನಾವು ಕೆಲಸ ಮಾಡೋದ್ರಿಂದ ನಮ್ಮದು ಮ್ಯಾನ್ಯುವಲ್ ವರ್ಕು ಕಡಿಮೆ ಆಗುತ್ತೆ ಮತ್ತು ಇದರಿಂದ ನಾವು ಒಂದು 3ರಿಂದ 4 ಸಾವಿರ ರೂಪಾಯಿನೂ ದುಡ್ಕೋಬೋದು. ಇದ್ರ ಜೊತೆಗೆ ನಾವು ಬೇರೆ ಕೆಲಸ ಕೂಡ ನಾವು ಮಾಡ್ಕೋಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಈ ಮಿಷಿನ್ ಚಾರ್ಜಸ್ ಎಷ್ಟಾಯಿತು ಮತ್ತು ಎಷ್ಟು ಆಗ್ಬೋದು, ಎಲ್ಲಿ ತೊಗೋಬೋದು ಮತ್ತು ಸಬ್ಸಿಡಿ ಎಷ್ಟು ಬಿಡ್ತಾರೆ ಮತ್ತು EMI facility ಇದೆ ಅಂತ ಹೇಳ್ಬಿಟ್ಟು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗಾದರೂ ಈ ರೀತಿ ವೀಡಿಯೋಸ್ ಲೈಕ್ ಇಂಟ್ರೆಸ್ಟ್ ಇದ್ದರೆ ಅವ್ರಿಗೂ ಶೇರ್ ಮಾಡಿ. ಸೊ ಈ ರೀತಿ ಶೇರ್ ಮಾಡೋದ್ರಿಂದ ಅವ್ರಿಗೂ ಈ ವಿಡಿಯೋದಿಂದ ಯೂಸ್ ಆಗ್ಬೋದು.